ಒಳ್ಳೆ ಪ್ರಶಾಂತವಾದ ಜಾಗ. ನೀವು ಫ್ಯಾಮಿಲಿ ಸಮೇತ ಬಂದು ಸಮಯವನ್ನು ಕಳಿಬೋದು ಇಲ್ಲಿ. ಯಾವುದೇ ಗೌಜು ಗದ್ದಲಗಳಿಲ್ಲ ಬೆಂಗಳೂರು ಹಾಗೆ. ಸುತ್ತಲಿಗೂ ಕಾಡಿದೆ. ನಿಮಗಿಲ್ಲಿ ಕಾಣಿಸುತ್ತಲ್ಲ ಇದು ಕಬ್ಬಿಣದ್ದು, ಇದನ್ನು ನೀರಿನ ತುಂಬು ಅಂತ ಕರೀತಾರೆ. ಅಂದರೆ ಕೆರೆಗೆ ಅತಿ ಹೆಚ್ಚು ನೀರು ಜಾಸ್ತಿ ಬಂದಾಗ ಅದನ್ನು ಫ್ಲೋ ಮಾಡೋ ಅಂದರೆ ಹೊರ ಕಳಿಸ್ಬೇಕಲ್ವಾ, ಈ ತುಂಬಿನ ಮೂಲಕನೇ ನೀರನ್ನು ಹೊರ ಕಳಿಸ್ತಾರೆ. ನಮಸ್ಕಾರ, ಶರಣು ಶರಣಾರ್ಥಿ, welcome back to my YouTube channel. ನಾನಿವತ್ತು ಬೆಂಗಳೂರಿಂತ ಸುಮಾರು 28 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಲೇಕಿಗೆ ಕರ್ಕೊಂಬಂದಿದ್ದೀನಿ. ಈ ವಿಡಿಯೋದಲ್ಲಿ ಆ ಲೇಕ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. ನಾನಿವತ್ತು ಬಂದಿರೋದು ಬಿಡದಿಂತ ಸುಮಾರು 2 ಕಿಲೋಮೀಟರ್ ದೂರದಲ್ಲಿರುವಂಥ ನೆಲ್ಲಿಗುಡ್ಡೆ ಲೇಕ್ಗೆ ಬಂದಿದ್ದೀನಿ. ಅಂದರೆ ನೆಲ್ಲಿಗುಡ್ಡೆ ಕೆರೆ ಅಂತಲೂ ಕರೀತಾರೆ ಇದನ್ನು. ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೇ ನೆಲ್ಲಿಗುಡ್ಡೆ ಕೆರೆ. ಅಂದಾಜು 100-150 ಎಕರೆ ವಿಸ್ತೀರ್ಣದಲ್ಲಿರ್ಬೋದು ಈ ಕೆರೆ. ವೀಕೆಂಡಲ್ಲಿ ಬಂದು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಕಳೆಯೋಕ್ಕೆ ಹೇಳಿ ಮಾಡಿಸಿದ ಜಾಗ ಇದು. ಕುಟುಂಬ ಸಮೇತರಾಗಿ ಬಂದು ಸಮಯವನ್ನು ಕಳಿಬೋದು ನೀವು ಇಲ್ಲಿ. ಇದು ಕೆರೆ ಏರಿ. ಇದು ಎಲ್ಲ ಊರಲ್ಲಿ ಕೆರೆಗಳಿಗೂ ಇದು ಏರಿ ಇದ್ದೇ ಇರುತ್ತೆ. ಇಡೀ ಕೆರೆಯನ್ನು ಕಂಟ್ರೋಲ್ ಮಾಡೋದೇ ಈ ಏರಿ. ನಿಮಗೆ ಅಲ್ಲಿ ಕಾಣಿಸುತ್ತಲ್ಲ ಅದು, ಆ ಕಡೆ ಕಾಣಿಸೋದೆಲ್ಲ ಅದು ಮೀನು ಸಾಗಾಣಿಕಾ ಕೇಂದ್ರ. ಅದು ಮೀನುಗಾರಿಕೆ ಇಲಾಖೆ ಅಂತಲೇ ಅಲ್ಲಿ ಕ್ವಾರ್ಟರ್ಸ್ ಇದೆ. ಆ ಮೀನುಗಾರಿಕೆ ಇಲಾಖೆ ಅಂತಲೇ ಇಲ್ಲಿ ಮೀನು ಸಾಕಾಣಿಕೆ ಮಾಡ್ತಾರೆ. ಅಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಮುಂದ್ಗಡೆ ವ್ಯೂ ಪಾಯಿಂಟ್ನ ನೋಡ್ಕೊಂಬರೋಣ. ಅಲ್ಲಿ ನಿಮಗೆ ತೋರಿಸ್ತೇನೆ, ವ್ಯೂ ಪಾಯಿಂಟ್ ಕರ್ಕೊಂಡು ಹೋಗ್ತೇನೆ ಅಲ್ಲಿಗೆ. ಈ ಕೆರೆ ಬರಬೇಕು ಅಂತಂದರೆ ಮುಂಜಾನೆ ಬರಬೇಕು, ಇಲ್ಲ ಸಂಜೆ ಬರಬೇಕು. ಮುಂಜಾನೆ ಬಂದರೆ ಸನ್ರೈಸ್ ನೋಡ್ಬೋದು, ಸಂಜೆ ಬಂದರೆ ಸನ್ಸೆಟ್ ನೋಡ್ಬೋದು. ಸುತ್ತಲಿಗೂ ಬೆಟ್ಟ ಗುಡ್ಡ ನಡುವೆ ಈ ಕೆರೆ ಇದೆ. ಹಾಗೆ ಈ ಕೆರೆಯಲ್ಲಿ ನೀವು ಫ್ಲೋರಾ ಆ್ಯಂಡ್ ಮತ್ತು ಫಾನಾವನ್ನು ನೋಡ್ಬೋದು. ಫ್ಲೋರಾ ಅಂದರೆ ಸಸ್ಯ ಸಂಕುಲ, ಹಾಗೆ ಫಾನಾ ಅಂತ ಅಂದರೆ ಪ್ರಾಣಿ ಸಂಕುಲಕ್ಕೆ ಫಾನಾ ಅಂತ ಕರೀತಾರೆ. ಇದು ನೀವು ಬಯಾಲಜಿ ಬ್ಯಾಕ್ಗ್ರೌಂಡ್ ಬಂದವ್ರಿಗೆ ಆದರೆ ಗೊತ್ತಾಗ್ಬಿಡುತ್ತೆ ಸಡನ್ನಾಗಿ.
ನಿಮ್ಮ ಎದುರಿಗೆ ಕಾಣಿಸುತ್ತಲ್ಲ, ಇದು ನೀರ್ಕಾಗೆ. ಇದನ್ನು ಡಾರ್ಟರ್ ಅಂತಲೂ ಕರೀತಾರೆ ಇಂಗ್ಲೀಷ್ನಾಗೆ. ಇದು ಮೀನು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟು. ಇವನ್ ಕಾರ್ಮೊರೆಂಟ್ ಅಂತಲೂ ಕರೀತಾರೆ ಇದನ್ನು. ನೋಡಿ, ನೀರಲ್ಲಿ ಎಷ್ಟು ಫಾಸ್ಟ್ ಇದಾಗುತ್ತೆ, ಮೂವ್ ಆಗುತ್ತೆ ಅದು. ಸೇಮ್ ಕಾಗೆ ಕಲರ್ ಇರುತ್ತೆ ಇದು. ಈ ಕೆರೆ ಒಂಥರ ನಿಮಗೆ ಸಮುದ್ರದ ಫೀಲ್ ಕೊಡುತ್ತೆ. ಸಣ್ಣ ಸಣ್ಣ ಅಲೆಗಳು ಬಂದು ದಡಕ್ಕೆ ಬಡಿಯೋದು ನಿಮಗಿಲ್ಲಿ ತೋರಿಸ್ತೇನೆ ನೋಡಿ. ಸೌಂಡ್ ನೋಡಿ. ನೀವು ಇಲ್ಲೇ ಕೂತ್ಕೊಂಡು ಆರಾಮ್ ಸಮಯನ ಕಳಿಬೋದು. ಯಾವುದೇ ಕಿರಿಕಿರಿ ಇರಲ್ಲ, ಏನೂ ಇಲ್ಲ. ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೇ ವ್ಯೂ ಪಾಯಿಂಟು. ಇಲ್ಲಿ ನಿಂತ್ಕೊಂಡು ಫುಲ್ ಕೆರೆನ ನೋಡ್ಬೋದು ನೀವು. ನೋಡಿ ಇಲ್ಲಿ ಜಸ್ಟ್ ಹೋಲ್ ಕೆರೆನ ನೋಡ್ಬೋದು ನೀವು ಇಲ್ಲಿಂದ. ಸುತ್ತಲಿಗೂ ಬೆಟ್ಟ, ಮಧ್ಯದಲ್ಲಿ ಕೆರೆ ಇದೆ. ನಿಮಗೆ ಇಲ್ಲಿ ಕಾಣಿಸುತ್ತಲ್ಲ, ಇದು ಕಬ್ಬಣದ್ದು, ಇದನ್ನು ನೀರಿನ ತುಂಬು ಅಂತ ಕರೀತಾರೆ. ಅಂದರೆ ಕೆರೆಗೆ ಅತಿ ಹೆಚ್ಚು ನೀರು ಜಾಸ್ತಿ ಬಂದಾಗ ಅದನ್ನು ಫ್ಲೋ ಮಾಡೋ ಅಂದರೆ ಹೊರ ಕಳಿಸ್ಬೇಕಲ್ವಾ, ಈ ತುಂಬಿನ ಮೂಲಕನೇ ನೀರನ್ನು ಹೊರ ಕಳಿಸ್ತಾರೆ. ಅಥವಾ ಬೇಸಿಗೆಗಾಲದಲ್ಲಿ ನೀರನ್ನ ಗದ್ದೆಗಳಿಗೆ ಹಾಯಿಸ್ಕೊಳ್ಳೋಕ್ಕೆ, ಭತ್ತ ನಾಟಿ ಮಾಡೋಕ್ಕೆ ಈ ತುಂಬನ್ನ ಯೂಸ್ ಮಾಡ್ತಾರೆ. ಈ ತುಂಬ ಮೂಲಕನೇ ನೀರು ಹರಿದು ಆ ಬದಿಗೆ ಹೋಗುತ್ತೆ. ನೀವು ಈ ಪ್ಲೇಸಿಗೆ ಬರಬೇಕು ಅಂತ ಅಂದರೆ ಬೆಂಗಳೂರಿಂತ್ರ ಸುಮಾರು 30 ಕಿಲೋಮೀಟ್ರ್ ಆಗುತ್ತೆ, ಬಿಡದಿಂತ್ರ 2 ಕಿಲೋಮೀಟ್ರ್ ಆಗುತ್ತೆ. ಮೈಸೂರು ಬೆಂಗಳೂರು ರೋಡ್ನಲ್ಲಿ ಬರ್ಬೋದು ನೀವು. ಬಂದು ಬಿಡದಿಂತ್ರ ಒಳಗೆ ಬಂದರೆ ಒಂದು 2 ಕಿಲೋಮೀಟ್ರ್ ರೈಟ್ ಸೈಡ್ ಬಿಡದಿಂತ್ರ. ನಿಮ್ಮ ಎದುರಿಗೆ ಕಾಣಿಸುತ್ತಲ್ಲ, ಇದು ಕೆರೆ ಕೋಡಿ. ಕೆರೆ ತುಂಬಿದಾಗ ಹೆಚ್ಚುವರಿ ಆದಂಥ ನೀರು ಹರಿದೋಗುತ್ತಲ್ಲ, ಆ ಜಾಗ ಇದು. ಕೆರೆ ತುಂಬಿದಾಗ ಬಂದ್ರೆ ಸುತ್ತಲಿಗೂ ನೀರು ಹರಿಯುತ್ತಿರುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಈ ವರ್ಷ ಕೆರೆ ತುಂಬಿಲ್ಲ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.